ವಿಠ್ಠಲ ರುಕುಮಾಯಿ ಜ್ಯೋತಿಷಾಲಯಕ್ಕೆ ಸ್ವಾಗತ ಸುಸ್ವಾಗತ. ಮಾಂತೇಶ್ ಪುರುಷ, ಒಂಬತ್ತು ನವೆಂಬರ್ ಎರಡು ಸಾವಿರದ ಹದಿನೈದು, ಧಾರವಾಡದಲ್ಲಿ ಜನನ. ಚಿತ್ರಾ ನಕ್ಷತ್ರ, ಕನ್ಯಾ ರಾಶಿ, ಮೇಷ ಲಗ್ನದಲ್ಲಿ ಜನನ. ನೋಡಿ, ಚಂದ್ರ ಆರನೇ ಮನೆಯಲ್ಲಿ ಹೋಗಿದ್ದಾನೆ. ಪ್ರೀತಿ ಯೋಗದಲ್ಲಿ ಹುಟ್ಟಿದ್ದೀರಾ ನೀವು. ನಿತ್ಯ ಯೋಗ ಪ್ರೀತಿ ಯೋಗದಲ್ಲಿ ಹುಟ್ಟಿದ್ದೀರಾ ಅಂತ ಅರ್ಥ. ಬನ್ನಿ, ಹಾಗಾದರೆ ಜಾತಕದಲ್ಲಿ ಏನೇನಿದೆ ನೋಡೋಣ. ಜಾತಕ ಬಹಳ ಕೆಟ್ಟಿದೆಯಲ್ರಿ. ಒಂದು, ನೀವು ನಿಮ್ಮ ವ್ಯಕ್ತಿತ್ವ, ಎರಡು ವ್ಯವಹಾರ, ಮೂರು ಪರಾಕ್ರಮ, ನಾಲ್ಕು ನಿಮ್ಮ ತಾಯಿ ಹಾಗೂ ಪ್ರಾಪರ್ಟಿ, ಐದು ವಿದ್ಯೆ, ಆರು ಕಷ್ಟಗಳು, ಏಳು ದಾಂಪತ್ಯ, ಎಂಟು ಶತ್ರು, ಒಂಬತ್ತು ಭಾಗ್ಯ, ಹತ್ತು ಕೆಲಸ, ಹನ್ನೊಂದು ಲಾಭ, ಹನ್ನೆರಡು ವಿದೇಶಿ ಪ್ರಯಾಣ. ಯಾವುದೇ ಗ್ರಹ ಇರಲಿ, ಜೀರೋ ಟು ಸಿಕ್ಸ್ ಆಗಲಿ ಅಥವಾ twenty four to twenty nine ಆಗಲಿ, ಇದ್ರೆ ಲಾಭ ಸಿಗಲ್ಲ. ಆರಿಂದ ಇಪ್ಪತ್ನಾಲ್ಕೇ ಇರಬೇಕು. ಯಾಕಂದರೆ ಜೀರೋ ಟು ಸಿಕ್ಸ್ ಅಂದರೆ ಜೀರೋ ಟು ಟೆನ್ ಇಯರ್ಸ್ ಅಂತ ಅರ್ಥ. ಟ್ವೆಂಟಿ ಫೈವ್ ಟ್ವೆಂಟಿ ನೈನ್ ಅರವತ್ತೈದರಿಂದ ನೂರು ವರ್ಷ ಅಂತ ಅರ್ಥ. ಆರಿಂದ ಇಪ್ಪತ್ನಾಲ್ಕು ಅಂದರೆ ಹದಿನೈದರಿಂದ ಅರವತ್ತು ವರ್ಷ ಅಂತ ಅರ್ಥ. ಇದನ್ನು ಬಾಲ್ಯಾವಸ್ಥೆ ಅಂತ ಕರೆದ್ರೆ, ಇದನ್ನು ವೃದ್ಧಾಪ್ಯ ಅವಸ್ಥೆ ಅಂತ ಕರಿತೀವಿ, ಇದನ್ನು ಯೌವನಾವಸ್ಥೆ ಅಂತ ಕರಿತೀವಿ. ನೋಡಿ, ಒಂದು ನಾಲ್ಕು ಏಳು ಹತ್ತು ಕೇಂದ್ರ ಆದರೆ ಎರಡು ಧನೇಶ, ಹನ್ನೊಂದು ಲಾಭೇಶ. ಒಂದು ಐದು ಒಂಬತ್ತು ತ್ರಿಕೋನ ಆದರೆ ಆರು ಎಂಟು ಹನ್ನೆರಡು ಭಾರಿ ಕೆಟ್ಟ ಸ್ಥಾನ, ಮೂರು ಫಿಫ್ಟಿ ಫಿಫ್ಟಿ. ಬನ್ನಿ, ಹಾಗಾದರೆ ಮೇಷಲಗ್ನದ ಯೋಗಕಾರಕ ಗ್ರಹ ಒಂದನೇದೇ ಕುಜ, ಎರಡನೇದು ಚಂದ್ರ, ಮೂರನೇದು ಸೂರ್ಯ, ನಾಲ್ಕನೇದು ಗುರು, ಐದನೇದು ಶನಿ. ರಾಹು ಮತ್ತು ಕೇತು ಅತಿ ದೊಡ್ಡ ವಿರೋಧಿಗಳಾದರೆ ಅತಿ ದೊಡ್ಡ ವಿರೋಧಿ ಬುಧ ಹಾಗೂ ಶುಕ್ರ. ಬುಧ ಹಾಗೂ ಶುಕ್ರ ಅತಿ ದೊಡ್ಡ ವಿರೋಧಿಗಳು. ನೋಡಿ, ಇಲ್ಲಿ ಒಂದು ಅಥವಾ ನೋಡಿ ಗ್ರಹಗಳ ಸ್ಥಿತಿಯನ್ನು ನೋಡೋಣ ಬನ್ನಿ. ನೀಚ ಶುಕ್ರ, ನೀಚ ಸೂರ್ಯ ಮತ್ತು ಶುಕ್ರ, ಅಸ್ತಂಗತ ಬುಧ, ಅಸ್ತಂಗತ ಬುಧ, ಏನು ಮಾಡೋಕ್ಕಾಗಲ್ಲ, ನಥಿಂಗ್ will happen. ನೋಡಿ, ಐದನೇ ಮನೆಯಲ್ಲಿ ಗುರು ಇಪ್ಪತ್ನಾಲ್ಕು ಡಿಗ್ರಿ ಇದ್ದಾನೆ. ಯಾರಿವನು? ಐದು ಮತ್ತು ಒಂಬತ್ತನೇ ಭಾವದ ಸ್ವಾಮಿ. ಒಳ್ಳೆ ವಿದ್ಯಾವಂತನಾಗ್ತಾನೆ, ಅದರಲ್ಲಿ ಯಾವುದೇ ಇದು ಇಲ್ಲ, ಪ್ರಾಬ್ಲಮ್ ಇಲ್ಲ. ಎಜುಕೇಶನ್ ಚೆನ್ನಾಗಿ ನಡೆಯುತ್ತೆ, ಒಳ್ಳೆ ಎಜುಕೇಶನ್ ಪಡ್ಕೋತಾನೆ, ಒಳ್ಳೆ ದಾಂಪತ್ಯವನ್ನು ಪಡ್ಕೋತಾನೆ, ಒಳ್ಳೆ ಸೆಕ್ಷುವಲ್ ಲೈಫ್ ಎಂಜಾಯ್ ಮಾಡ್ತಾನೆ. ಹುಟ್ಟುವಂಥ ಮಕ್ಕಳು ಬುದ್ಧಿವಂತ, ನೀತಿವಂತ, ರೀತಿವಂತ, ಪ್ರಜ್ಞಾವಂತ, ವಿದ್ಯಾವಂತ ಮಕ್ಕಳು ಹುಡ್ತಾರೆ. ಒಳ್ಳೆ ಟ್ಯಾಲೆಂಟ್ ಬೆಳೆಯುತ್ತೆ, ಒಳ್ಳೆ ಪಾಪ್ಯುಲಾರಿಟಿ ಗಳಿಸ್ಕೋತಾನೆ. ಪ್ರೀತಿ, ಪ್ರೇಮ, ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಅಜ್ಜಿ ಅಮ್ಮ, ಹೆಂಡತಿ ಮಕ್ಕಳು ಎಲ್ಲರ ನಿಷ್ಕಳಂಕ ನಿರ್ಮಲವಾದ ಪ್ರೀತಿಯನ್ನು ಗಳಿಸ್ಕೋತಾನೆ. ಏನೇ ಕಷ್ಟ ಬಂದರೂ ಎದುರಿಸ್ತಾನೆ, ಸುಖಶಾಂತಿಯಿಂದ ನಡೀತಾನೆ, ಕಷ್ಟಗಳನ್ನು ಹೊಡೆದೋಡಿಸ್ತಾನೆ, ಸಾಧನೆಗೆ ದಾರಿ ಮಾಡ್ಕೋತಾನೆ, ಒಳ್ಳೆ ಗುಣಗಳನ್ನು ಬೆಳೆಸ್ಕೋತಾನೆ, ಒಳ್ಳೆ ಪಬ್ಲಿಕ್ ಇಮೇಜನ್ನು ಹಾಗೂ ಸುಸಂಸ್ಕೃತ ಜೀವನ ನಡೆಸ್ತಾನೆ. ಇದು ಐದನೇ ಭಾವದ ಫಲ. ಒಂಬತ್ತನೇ ಭಾವದ ಫಲ, ಗುರುವಿನ ಆಶೀರ್ವಾದ ಸದಾ ಇವನ ಜೊತೆಗಿರುತ್ತೆ. ಧರ್ಮವನ್ನು ನಂಬ್ತಾನೆ, ಭಾಗ್ಯವಂತನಾಗಿರ್ತಾನೆ, ಪ್ರಾಪ್ತಿಯನ್ನು ಪಡ್ಕೋತಾನೆ, ತಂದೆಯ ಜೊತೆಗೆ ನಿಕಟ ಸಂಬಂಧವನ್ನು ಹೊಂದಿರ್ತಾನೆ, ಸಾಧನೆಗೆ ದಾರಿ ಮಾಡ್ಕೊತಾನೆ, ಸುಖಮಯ ಜೀವನವನ್ನು ಸಾಗಿಸ್ತಾನೆ, ಗೆಲುವು ಸದಾ ಇವಂದಾಗಿರುತ್ತೆ, ಸಂಬಂಧಿಗಳಿಗೆ ಸಹಾಯ ಮಾಡ್ತಾನೆ, ದೇವರ ಆಶೀರ್ವಾದ ಸದಾ ಇವನ ಜೊತೆ ಇರುತ್ತೆ, ಬಹಳ ಲಕ್ಕಿಯಾಗಿರ್ತಾನೆ, ಪುಣ್ಯದ ಕೆಲಸ ಮಾಡ್ತಾನೆ, ಮನೆಯಲ್ಲಿ ನೆಮ್ಮದಿಯ ಬದುಕನ್ನು ಬದುಕ್ತಾನೆ. ಇದು ಒಂಬತ್ತನೇ ಭಾವದ ಫಲ. ಒಂಬತ್ತನೇ ಭಾವದ ತ್ರಿಕೋಣದ ಸ್ವಾಮಿ ತ್ರಿಕೋಣದಲ್ಲಿ ಬಂದ್ರೆ ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ ಅಂತ ಕರಿತೀನಿ ನಾನು ಯಾವಾಗಲೂ. ಶ್ರೇಷ್ಠ ಮಹಾಲಕ್ಷ್ಮಿ ಯೋಗದಲ್ಲಿ ದಾ ನೋಡಿ, ಸಂಪತ್ತು, ಐಶ್ವರ್ಯ, ದಾಂಪತ್ಯ, ವಿದ್ಯೆ, ಕಟ್ಟಿಟ್ಟ ಬುತ್ತಿ ನಾಲ್ಕನ್ನು ಕರೆಕ್ಟಾಗಿ ಅನುಭವಿಸ್ತಾನೆ ಅಂತ ಅರ್ಥ ಅದು. ಯಾರ ಜಾತಕದಲ್ಲಿ ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ ಇರುತ್ತೋ ಅವ್ರಿಗೆ ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸುವುದಲ್ಲದೆ ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ವಿದ್ಯೆ, ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಹೆಂಡತಿ, ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಸಂಪತ್ತು, ಐಶ್ವರ್ಯ, ಕೀರ್ತಿ, ಆರೋಗ್ಯ, ಆಯುಷ್ಯನ್ನು ಪಡ್ಕೊಂಡು ಸುಖಮಯ ಜೀವನವನ್ನು ಸಾಗಿಸ್ತಾನೆ. ಯೋಗ ಚಂದ್ರಿಕೆ ಹಾಗೂ ಯೋಗ ಮೃತ್ಯುಂಜಯ ಅನ್ನೋ ಗ್ರಂಥದಲ್ಲಿ ಶ್ರೇಷ್ಠ ಮಹಾಲಕ್ಷ್ಮಿ ಬಗ್ಗೆ ಬಹಳ ಚಂದ ವಿವರಣೆ ಕೊಟ್ಟಿದ್ದಾರೆ, ತಾವು ನೋಡಬಹುದು. ಹೌದು, ನೋಡಿ ನೋಡಿ ಬಂದಿರೋದೇ ಪ್ರಾಬ್ಲಮ್ ಇಲ್ಲಿ. ಎಲ್ಲಿ? ಆರನೇ ಭಾವದಲ್ಲಿ. ಸ್ವಲ್ಪ ಬೇಜಾರಾಗುವ ಸಂಗತಿನೇ ಇದು. ಯಾಕೆ ನೋಡಿ, ಇವನು ನಾಲ್ಕನೇ ಭಾವದ ಸ್ವಾಮಿ, ಇವನು ಏಳನೇ ಭಾವ ಮತ್ತು ಎರಡನೇ ಭಾವದ ಸ್ವಾಮಿ, ಇವನು ಒಂದನೇ ಭಾವದ ಸ್ವಾಮಿ. ನಾನು ಏನು ಹೇಳಬೇಕು ಏನು ಹೇಳಬಾರ್ದು ಅದೇ ಗೊತ್ತಾಗ್ತಾ ಇಲ್ಲ. ಒಳ್ಳೆಯ ದಾಂಪತ್ಯವನ್ನು ನೀವು ಅನುಭವಿಸಕ ಅನುಭವಿಸೋಕ್ಕಾಗೋದಿಲ್ಲ. ಹೆಂಡತಿಯ ಗುಣಗಳು ಮತ್ತು ಗಂಡನ ಗುಣಗಳು ಹೊಂದಾಣಿಕೆ ಆಗೋದಿಲ್ಲ. ದಾಂಪತ್ಯದ ಆಯುಷ್ಯ ಬಹಳ ಕಡಿಮೆ ಆಗುತ್ತೆ. ದಿನನಿತ್ಯ ಬರುವ ದುಡ್ಡು ಬರೋದಿಲ್ಲ. ಯಾವುದೇ ಪಟ್ನರ್ ಪಾರ್ಟ್ನರ್ಶಿಪ್ ವ್ಯವಹಾರ ಆಗಲಿ ನಡೆಯೋದಿಲ್ಲ. ಸೆಕ್ಸುವಲ್ ಲೈಫ್ ಹಾಳಾಗಿ ಹೋಗುತ್ತೆ, ಇಲ್ಲ ವಿಪರೀತ ಆಗುತ್ತೆ, ಇಲ್ಲ ಆಗದೆ ಹೋಗ್ಬೋದು. ದಿನನಿತ್ಯದ ನಡವಳಿಕೆ ನಿಮ್ಮ ಬಿಹೇವಿಯರಲ್ಲಿ ಬಹಳ ವ್ಯತ್ಯಾಸ ಕಾಣ್ಬೋದು. ಸ್ವಂತ ಬಿಸ್ನೆಸ್ ಮಾಡಿದರೆ ಹಂಡ್ರೆಡ್ ಪರ್ಸೆಂಟ್ ಲಾಸ್ ಆಗ್ತೀರಾ. ಪ್ರೊಫೆಷನಲಿಸ್ಟ್ ಆಗಿದ್ರೆ ಒಳ್ಳೆ ಕೆಟ್ಟ ಹೆಸರು ತಗೋತೀರಾ. ಇದು ಏಳನೇ ಭಾವದ ಫಲ. ತಾಯಿ ಜೊತೆಗೆ ವಿರುದ್ಧ ಹಾಕೋತೀರಿ, ತಾಯಿಯ ಆರೋಗ್ಯದಲ್ಲಿ ಏರಾಪೇರಿ ಆಗುತ್ತೆ, ತಾಯಿ ವಿರುದ್ಧವಾಗಿ ನಡೀತೀರಿ, ಬೇಜವಾಬ್ದಾರಿತನ ಇರ್ತೀರಿ. ಯಾವುದೇ ವ್ಯವಹಾರ ಬಿಸ್ನೆಸ್ ನಡೆಯೋದಿಲ್ಲ, ನೆಮ್ಮದಿಯ ಬದುಕು ಕಷ್ಟ ಆಗುತ್ತೆ, ಸುಖಮಯ ಜೀವನವನ್ನು ಕಷ್ಟ ಆಗುತ್ತೆ, ಪ್ರಾಪರ್ಟಿನ ಮಾರ್ಕೊಳ್ಳುವಂಥ ಮನುಷ್ಯತ್ವ ನಿಮ್ದಾಗುತ್ತೆ, ಹೈಯರ್ ಎಜುಕೇಶನ್ ಆಗೋದಿಲ್ಲ, ಹಾರ್ಟ್ ರಿಲೇಟೆಡ್ ಪ್ರಾಬ್ಲಮ್ ಬಂದರೂ ಬರ್ಬೋದು, ಹೇಳಕ್ಕಾಗೋದಿಲ್ಲ. ಕಂಫರ್ಟಬಲ್ ಆಗಿ ಯಾರ ಜೊತೆಗೂ ಮೂವ್ ಆಗೋದಿಲ್ಲ. ಮನೆಯ ಸ್ಥಿತಿಯನ್ನು ಬಹಳ ಕೆಟ್ಟದಾಗಿ ತಗೊಂಡು ಹೋಗ್ತೀರಿ. ಸ್ಟೈಲ್ ಆಫ್ ಲಿವಿಂಗ್ ಬಹಳ ಕಡಿಮೆ ಇರುತ್ತೆ. ಮನೆಗೆ ಬಂದವ್ರನ್ನ ಪ್ರೇಮದಿಂದ ನೋಡ್ಕೊಳ್ಳಲ್ಲ, ಮನೆಗೆ ಬಂದವ್ರನ್ನ ಪ್ರೇಮದಿಂದ ನೋಡ್ಕೊಳ್ಳೋದಿಲ್ಲ. ಸಮಾಜದಲ್ಲಿ ಕೆಟ್ಟ ಹೆಸರು ಇಟ್ಕೋತೀರಿ. ಆಭರಣ, ವೆಹಿಕಲ್ಲು ಇತ್ಯಾದಿಗಳನ್ನು ಮಾರ್ಕೊಳ್ಳೋದಲ್ದೇ ಪ್ರಾಪರ್ಟಿ, ಮನೆ, ಶಾಪು, ತೋಟ, ಹೊಲ ಇವನು ನೀವು ಸೇಲ್ಗಿಟ್ಟರು ಆಶ್ಚರ್ಯ ಪಡುವಂಗಿಲ್ಲ. ಇಲ್ಲ, ಇವನ್ನೆಲ್ಲ ಸರಿ ಮಾಡ್ಕೋಬೇಕು ಮಹೇಶ್ ಅವರೇ. ಒಳ್ಳೆಯ ವ್ಯಕ್ತಿತ್ವವನ್ನು ಬೆಳೆಸ್ಕೊಳ್ಳುವುದಿಲ್ಲ, ಒಳ್ಳೆಯ ಗುಣಗಳನ್ನು ಬೆಳೆಸ್ಕೊಳ್ಳುವುದಿಲ್ಲ, ಒಳ್ಳೆಯ ವಿಚಾರಗಳು ಬೆಳೆಯೋದಿಲ್ಲ, ಒಳ್ಳೆಯ ಸಂಗತಿಗಳಿಗೆ ಆಸಕ್ತಿಯನ್ನು ತೋರಿಸೋದಿಲ್ಲ. ಮೆಂಟಲಿ ಅಷ್ಟು ಕೆಪಬಲ್ ಇರೋದಿಲ್ಲ, ಫಿಸಿಕಲಿ ಅಷ್ಟು ಸ್ಟ್ರಾಂಗ್ ಇರೋದಿಲ್ಲ, ಆಸೆ ಆಕಾಂಕ್ಷೆಗಳು ಈಡೇರೋದಿಲ್ಲ, ಒಳ್ಳೆ ಇಮೇಜ್ ಬೆಳೆಯೋದಿಲ್ಲ, ಬುದ್ಧಿವಂತಿಕೆ ನಡೆಯೋ ನಡೆಯೋದಿಲ್ಲ, ಗ್ರಾಸ್ಪಿಂಗ್ ಪವರ್ ಬಹಳ ಲೋ ಇರುತ್ತೆ, ಒಳ್ಳೆ ಟೇಸ್ಟನ್ನು ಹೊಂದಿರೋದಿಲ್ಲ. ಇದು ಒಂದನೇ ಭಾವದ ಫಲ.
ವ್ಯವಹಾರಗಳು ಸರಿಯಾಗಿ ನಡೆಯೋದಿಲ್ಲ, ಬಿಹೇವಿಯರ್ನಲ್ಲಿ ವ್ಯತ್ಯಾಸ ಬರುತ್ತೆ, ಕೆಟ್ಟ ಹ್ಯಾಬಿಟ್ಸ್ ಅನ್ನು ಕಲಿತೀರಿ, ನಡವಳಿಕೆಯಲ್ಲಿ ವ್ಯತ್ಯಾಸ ಕಾಣುತ್ತೆ, ದುಡ್ಡಿನ ಒಳಹರಿವು ಹೊರಹರಿವು ವ್ಯತ್ಯಾಸ ಆಗುವುದಲ್ಲದೆ ಸಂಬಂಧಿಗಳಿಗೆ ಸಹಾಯ ಮಾಡೋದಿಲ್ಲ, ಹೊಂದಾಣಿಕೆ ಬದುಕು ಬಹಳ ಕಷ್ಟ ಆಗುತ್ತೆ, ಹಣವನ್ನು ಸೇವ್ ಮಾಡೋದಿಲ್ಲ, ಪರಿವಾರದ ಸ್ಥಿತಿ ಬಹಳ ಕೆಟ್ಟದಾಗುತ್ತೆ, ಇನಿಷಿಯಲಿ ನೀವು ಸ್ಟಡೀಸ್ ಕರೆಕ್ಟ್ ಮಾಡೋದಿಲ್ಲ, ಮಾತಿನಲ್ಲಿ ವಜನತ್ವ ಇರೋದಿಲ್ಲ, ಸಂಸ್ಕಾರ ನೆಮ್ಮದಿಯ ಬದುಕನ್ನು ಬದುಕೋದಿಲ್ಲ. ಇದು ಎರಡನೇ ಭಾವದ ಫಲ. ಬಹಳ ಬೇಜಾರಾಗುತ್ತೆ ಚಿಕ್ಕ ಮಕ್ಕಳು, ಸಾಧ್ಯನೇ ಇಲ್ಲ. ನೋಡಿ ಇಲ್ಲೇ ಏನಾಗಿದೆ ಅಂದರೆ, ನೋಡಿ ನೀಚ ಸೂರ್ಯ, ದಾಂಪತ್ಯ ಆಗಕ್ಕೆ ಸಾಧ್ಯನೇ ಇಲ್ಲ ಸರ್. ಆದರೂ ಬಹಳ ದಿನ ಅಂದರೆ ಒಂದು ಆರು ತಿಂಗಳು ನಡಿಬೋದು ನಿಮ್ಮದು. ಯಾಕಂದರೆ ಈ ಮನೆ ಸ್ವಾಮಿ ನೀಚ, ಆಮೇಲೆ ಐದನೇ ಮನೆ ಸ್ವಾಮಿ ನೀಚ, ಐದನೇ ಮನೆ ಕೆಟ್ಟಿದೆ, ಏಳನೇ ಮನೆ ಕೆಟ್ಟಿದೆ, ಸಾಧ್ಯನೇ ಇಲ್ಲ. ತಾ ದಿನನಿತ್ಯ ಬೆಳಗ್ಗೆ ಎದ್ದು ಸೂರ್ಯ ನಮಸ್ಕಾರ ಮಾಡಬೇಕು. ನೀವೊಂದು ಕೆಲಸ ಮಾಡಿ, ಬೆಳಗ್ಗೆ ಎದ್ದು ಸೂರ್ಯ ನಮಸ್ಕಾರ, ಒಂದು ತಾಮ್ರ ತಂಬಿಗೆ ತಗೊಳ್ಳಿ, ಅದರಲ್ಲಿ ನೀರು ಹಾಕೊಳ್ಳಿ, ಅದರಲ್ಲಿ ಅರಿಶಿಣ ಕುಂಕುಮ ಹಾಕಿ, ಒಂದು ಕೆಂಪು ಹಾಕಿ, ಅದನ್ನು ನಿಮ್ಮ ಎದುರಿಗೆ ಇಟ್ಕೊಳ್ಳಿ. ಇಟ್ಕೊಂಡು ಸೂರ್ಯ ನಮಸ್ಕಾರ ಮಾಡಿ, ಸೂರ್ಯನ ಇಪ್ಪತ್ತೊಂದು ಹೆಸರುಗಳನ್ನು ಜಪ ಮಾಡಿ, ಆ ನೀರನ್ನು ನೀವು ಗಿಡಕ್ಕೆ ಹಾಕಿದರೆ ಸೂರ್ಯ ನಿಶ್ಚ ನಿಶ್ ನಿಶ್ಚಯವಾಗಿ ಶಾಂತನಾಗ್ತಾನೆ. ಕಣ್ಣಿಗೆ ಕಾಣುವ ದೇವರು ಬಹಳ ದಯಾಮಯಿ ಅವನು ಸೂರ್ಯ, ಬಹಳ ದಯಾಮಯಿ, ಬಹಳ ಬಹಳ ದಯಾಮಯಿ ಅವನು. ಶನಿಗತೆ ಅಲ್ಲ ಅವನು, ಬಹಳ ದಯಾಮಯಿ. ನೀವು ಆರಾಮ್ಸೆ ಅವನನ್ನು ನೀವು ಶಾಂತಿ ಮಾಡ್ಬೋದು. ನೋಡಿ, ಸೂರ್ಯ, ಚಂದ್ರ ಮತ್ತು ಗುರು ಇವರು ಬಹಳ ದಯಾಮಯಿಗಳು. ಇವರನ್ನು ಈಸಿಯಾಗಿ ನೀವು ಶಾಂತಿ ಮಾಡ್ಬೋದು. ಆದರೆ ಶುಕ್ರನ್ ಮಾಡೋಕ್ಕಾಗಲ್ಲ. ನೋಡಿ ಇಲ್ಲೇ ನೀವು, ಅದೇ ಏಳನೇ ಮನೆ ಸ್ವಾಮಿ ಆರನೇ ಮನೆಯಲ್ಲಿ ನೀಚ, ಅದೇ ಐದನೇ ಮನೆ ಸ್ವಾಮಿ ಏಳನೇ ಮನೆಯಲ್ಲಿ ನೀಚ. ಹೆಂಗೆ ಹೇಳ್ತೀರಾ ಜಾತಕ ನೀವು? ಹೇಳಿ ನೋಡೋಣ. ನೋಡಿ ಇಲ್ಲಿ ಗ್ರಹಣ ದೋಷ ಆಗಿದೆ, ಆರನೇ ಮನೆಯಲ್ಲಿ ಗ್ರಹಣ ದೋಷ. ಒಂದನೇದು ಇದು ಒಂದು ಹೇಳ್ತೀನಿ ಫಸ್ಟ್. ಆರನೇ ಮನೆಯಲ್ಲಿ ಗ್ರಹಣ ದೋಷ ಆದರೆ ಏನಾಗುತ್ತೆ? ವಿಪರೀತ ಕಷ್ಟಗಳನ್ನು ನೋಡ್ತೀರಿ, ವಿಪರೀತ ಸಾಲವನ್ನು ಮಾಡ್ಕೋತೀರಿ, ವಿಪರೀತ ಜಗಳ ಜಾಪತ್ರೆಯಿಂದ ಜೀವನ ಕೂಡಿರುತ್ತೆ, ವಿರೋಧಿಗಳು ಹುಟ್ಕೋತಾರೆ, ಆರೋಗ್ಯದ ಸಮಸ್ಯೆ ಬರುತ್ತೆ, ಮನೆಯಲ್ಲಿ ಹೊಂದಾಣಿಕೆ ಇಲ್ದಂಗಾಗುತ್ತೆ, ವಿವಾದಗಳಿಗೆ ಗುರಿ ಆಗ್ತೀರಿ, ಅಪವಾದವನ್ನು ಹೊತ್ಕೋತೀರಿ, ಕೋರ್ಟು ಕಚೇರಿಯಲ್ಲಿ ನೀವು ಸೋಲನ್ನು ಅನುಭವಿಸ್ತೀರಿ, ಎಲುಬು ಕೀಲುಗಳು ತೊಂದರೆ ಆಗುತ್ತೆ, ತಂದೆಯ ವ್ಯವಹಾರದಲ್ಲಿ ಏರಾಪೇರಿ ಆಗುತ್ತೆ. ಆರನೇ ಭಾವದಲ್ಲಿ ಗ್ರಹಣ ದೋಷ ಆದರೆ ಇಷ್ಟೆಲ್ಲ ಆಗುತ್ತೆ. ಹಾ, ಆರನೇ ಭಾವದಲ್ಲಿ ಅಂಗಾರಿಕ ದೋಷ ಆಗಿದೆ ಕುಜ ಮತ್ತು ರಾಹುನ ಯುತಿಯಿಂದ. ಆರನೇ ಭಾವದಲ್ಲಿ ಅಂಗಾರಿಕ ದೋಷ ಆದರೆ ಏನಾಗುತ್ತೆ? ಕೆಟ್ಟ ಘಟನೆಗಳು ನಿಮ್ಮ ಜೀವನದಲ್ಲಿ ನಡೆಯುತ್ತೆ. ಆಕ್ಸಿಡೆಂಟ್ನಲ್ಲಿ ಜೀವಕ್ಕೆ ಅಪಾಯ ಇದೆ, ರೋಗದಿಂದ ಜೀವಕ್ಕೆ ಅಪಾಯ ಇದೆ, ಜಗಳ ಹೊಡೆದಾಟದಲ್ಲಿ ಜೀವಕ್ಕೆ ಅಪಾಯ ಇದೆ, ಕೆಟ್ಟ ಸಮಯ ಬರ್ಬೋದು, ಸೊಸೈಡ್ ಮಾಡ್ಕೊಳ್ಳೋ ಚಾನ್ಸಸ್ ಭಾಳ ಇರುತ್ತೆ, ಸೊಸೈಡ್ ಟೆಂಡೆನ್ಸಿ ಭಾಳ ಇರುತ್ತೆ, ಅತ್ತೆ ಮನೆಯ ಕಿಟಕಿರಿ ಭಾಳ ಕಾಣುತ್ತೆ. ಹೌದು, ಇದು ಜೀವಕ್ಕೆ ಅಪಾಯ, ಇದು ಜೀವಕ್ಕೆ ಅಪಾಯ. ಅಂಗಾರಿಕ ದೋಷ ಆರನೇ ಮನೆಯಲ್ಲಿ ಒಳ್ಳೆಯದಲ್ಲ. ನಾನು ಹೇಳೋದನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ಅಂಗಾರಿಕ ದೋಷ ಆರನೇ ಮನೆಯಲ್ಲಿ ಒಳ್ಳೆಯದಲ್ಲ. ಲಂಪಟ ದೋಷ ಶುಕ್ರ ಮತ್ತು ರಾಹುನ ಯುತಿಯಿಂದ ಲಂಪಟ ದೋಷ ಆದರೆ ಏನಾಗುತ್ತೆ? ಒಂದು, ಹೆಣ್ಣಿನಿಂದ ಮೋಸ ಆಗುವುದು, ಇಲ್ಲ ಹೊನ್ನಿನಿಂದ ಮೋಸ ಆಗ್ಬೋದು, ಇಲ್ಲ ಮಣ್ಣಿನಿಂದ ಮೋಸ ಆಗ್ಬೋದು, ಇಲ್ಲ ನೆಮ್ಮದಿ ಕಳ್ಕೋಬೋದು, ಇಲ್ಲ ಜೂಜಿನಲ್ಲಿ ನೀವು ಜೀವ ಕಳ್ಕೋಬೋದು, ಜೂಜಾಡಿ ಎಲ್ಲ ಕಳ್ಕೋಬೋದು, ಕೆಟ್ಟ ಚಟಗಳನ್ನು ಕಲಿಬೋದು. ಲಂಪಟ ದೋಷದ ಅಶುಭ ಫಲಗಳಿವೆಲ್ಲವು. The most dangerous ಲಂಪಟ ದೋಷ. ನೋಡಿ, ಟೋಟಲಿ ಮೂರು ದೋಷ ಆಗಿದೆ. ಅಂಗಾರಿಕ ದೋಷ, ಲಂಪಟ ದೋಷ, ಗ್ರಹಣ ದೋಷ. ಎಲ್ಲಾಗಿದೆ? ಆರನೇ ಭಾವದಲ್ಲಿ. ಆರನೇ ಭಾವ ತ್ರಿಕ್ ಸ್ಥಾನ ಅಂತ ಕರಿತೀವಿ, ಕೆಟ್ಟ ಸ್ಥಾನ ಅಂತ ಕರಿತೀವಿ. ಸ್ವತಃ ಲಗ್ನೇಶನೇ ಹೋಗಿ ಅಲ್ಲಿ ಕೂತಿದ್ದಾನೆ. ಲಗ್ನೇಶನೇ ಹೋಗಿ ಅಂಗಾರಿಕ ದೋಷವನ್ನು ಜನರೇಟ್ ಮಾಡಿದ್ದಾನೆ. ಅದು ವಿರೋಧಿ ಮನೆಯಲ್ಲಿ ಬಹಳ ಡೇಂಜರಸ್ ರೀ ಮಾಂತೇಶ್ವರ. ಮಹೇಶ್ವರ, ನಿಮ್ಮ ಮಗನ ಬಗ್ಗೆ ನೀವು ದಯವಿಟ್ಟು, ನಾನು ಎಷ್ಟು ಬೀಸೋ ದೊಣ್ಣೆಯಿಂದ ತಪ್ಪಿಸ್ಕೋಬೇಕು ನೀವು. ದಯವಿಟ್ಟು ನಾನು ಹೇಳೋದನ್ನು ಅರ್ಥ ಮಾಡ್ಕೊಳ್ಳಿ. ಬೀಸೋ ದೊಣ್ಣೆ ತಪ್ಪಿಸ್ಕೋಬೇಕು, ಇಲ್ಲಾಂದ್ರೆ ಬಹಳ ತೊಂದರೆಗೀಡಾಗ್ತೀರ. ಏಳನೇ ಮನೆಯಲ್ಲಿ ನೀಚ ಸೂರ್ಯ, ದಾಂಪತ್ಯ ಆಗುವುದೇ ಇಲ್ಲ, ಸಾಧ್ಯನೇ ಇಲ್ಲ ದಾಂಪತ್ಯ ಆಗಕ್ಕೆ. ಶನಿ ನೋಡಿ ಅಷ್ಟಮದಲ್ಲಿ ಬಂದಿದ್ದಾನೆ.
ಯಾರಿವನು? ಹತ್ತು ಮತ್ತು ಹನ್ನೊಂದನೇ ಭಾವದ ಸ್ವಾಮಿ. ನೀವು ಮಾಡುವಂಥ ಕೆಲಸ ನಿಮಗೆ ಇಷ್ಟ ಆಗುವುದಿಲ್ಲ, ಕೆಲಸದ ವಿಧಾನ ಇಷ್ಟ ಆಗುವುದಿಲ್ಲ, ಕೆಲಸದಲ್ಲಿ ಗೆಲುವು ಕಾಣಲ್ಲ, ಕೆಲಸದಲ್ಲಿ ಗಳಿಕೆ ಕಾಣಲ್ಲ, ತಂದೆಯೊಡನೆ ಮನಸ್ತಾಪ ಆಗುತ್ತೆ. ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಸಂಪತ್ತು, ಐಶ್ವರ್ಯ, ಕೀರ್ತಿ, ಆರೋಗ್ಯ, ಆಯುಷ್ಯ ಎಲ್ಲವನ್ನೂ ಕಳ್ಕೊಳ್ಳೋ ಚಾನ್ಸಸ್ ಇದೆ. ಇದು ಹತ್ತನೇ ಭಾವದ ಫಲ, ಕೆಟ್ಟ ಫಲ. ಅದೇ ರೀತಿ ಅಕ್ಕ ತಂಗಿ ಅಣ್ಣ ತಮ್ಮನ ಜೊತೆಗೆ ಹೊಂದಾಣಿಕೆ ಆಗುವುದಿಲ್ಲ, ಜೀವನ ಲಾಭದಲ್ಲಿ ಜೀವನ ಲಾಭದಲ್ಲಿ ಸಾಗುವುದಿಲ್ಲ. ಸಣ್ಣ ಪುಟ್ಟ ರೋಗಗಳು ಬರ್ತವೆ, ಆಸೆ ಆಕಾಂಕ್ಷೆಗಳು ಈಡೇರುವುದಿಲ್ಲ, ಹಂತ ಹಂತವಾಗಿ ಬೆಳೆಯುವುದಿಲ್ಲ, ಹಂತ ಹಂತವಾಗಿ ಗ್ರೋತ್ ಆಗುವುದಿಲ್ಲ, ದೊಡ್ಡ ಆಭರಣವನ್ನು ಗಳಿಸ್ಕೊಳ್ಳೋದಿಲ್ಲ, ಹಣವನ್ನು ಸೇವ್ ಮಾಡ್ಕೊಳ್ಳೋದಿಲ್ಲ, ಬ್ಯಾಂಕ್ ಬ್ಯಾಲೆನ್ಸ್ ಮೇಂಟೈನ್ ಮಾಡೋದಿಲ್ಲ, ಮಿತ್ರರನ್ನು ಒಳ್ಳೆಯ ಸಂಬಂಧ ಇರುವುದಿಲ್ಲ, ಕೆಟ್ಟ ಪ್ರಭಾವವನ್ನು ಬೀರುವಂಥ ವ್ಯಕ್ತಿತ್ವ ನಿಮ್ದಾಗುತ್ತೆ. ಇದು ಹನ್ನೊಂದನೇ ಭಾವದ ಫಲ. ಸರ್ ನಾನು ಹೇಳ್ತೀನಿ, ಬೇಜಾರಾಗಬೇಡಿ ಸರ್. ಒಮ್ಮೆ ಚಿಕ್ಕ ಮಕ್ಕಳ ಜಾತಕ ಹೇಳುವಾಗ ಭಾಳ ನೋವು ಬಂದ್ಬಿಡುತ್ತೆ ಸರ್ ನನಗೆ. ನೋಡಿ, ಒಂದನೇ ಭಾವ ಕೆಟ್ಟಿದೆ, ಎರಡನೇ ಭಾವ ಕೆಟ್ಟಿದೆ, ಮೂರನೇ ಭಾವ ಕೆಟ್ಟಿದೆ, ನಾಲ್ಕನೇ ಭಾವ ಕೆಟ್ಟಿದೆ, ಆರನೇ ಭಾವ ಕೆಟ್ಟಿದೆ, ಏಳನೇ ಭಾವ ಕೆಟ್ಟಿದೆ, ಎಂಟನೇ ಭಾವ ಕೆಟ್ಟಿದೆ, ಹತ್ತನೇ ಭಾವ ಕೆಟ್ಟಿದೆ, ಹನ್ನೊಂದನೇ ಭಾವ ಕೆಟ್ಟಿದೆ, ಹನ್ನೆರಡನೇ ಭಾವ ಕೆಟ್ಟಿದೆ. ಐದನೇ ಭಾವ ಓಕೆ, ಒಂಬತ್ತನೇ ಭಾವ ಓಕೆ. ನಾನು ಏನು ಹೇಳಿ ಜಾತಕ ಹೇಳಿ, ನಾನು ಏನು ಹೇಳ್ಬೇಕು ಹೇಳಿ ಜಾತಕ, ಹೆಂಗೆ ಹೇಳ್ಬೇಕು ಹೇಳಿ ಜಾತಕ? ನಾನು ನನಗೆ ಹೇಳಕ್ಕಾದ್ರೂ ಮನಸ್ಸು ಹೆಂಗೆ ಬರುತ್ತೆ ಹೇಳಿ? ಒಂಬತ್ತು ಐದು ಬಿಟ್ಟರೆ ಉಳಿದ ಎಲ್ಲಾರು ಕೆಟ್ಟಿದೆ. ಭಾಳ ಕಷ್ಟ ಆಗುತ್ತೆ ಸರ್ ನನಗೆ, ಭಾಳ. ನೋಡಿ, ಗುರು ಸೀದಾ ತನ್ನ ಒಂಬತ್ತನೇ ಭಾವ ನೋಡ್ತಾನೆ, ಪ್ಲಸ್ ಹನ್ನೊಂದನೇ ಭಾವ ನೋಡ್ತಾನೆ, ನಿಮ್ಮನ್ನು ನೋಡ್ತಾನೆ. ಐದು ಒಂದು ಐದರಲ್ಲಿ ಒಳ್ಳೆಯ ಫಲ ಕೊಡ್ತಾನೆ, ಒಂಬತ್ತರಲ್ಲೂ ಕೊಡ್ತಾನೆ, ಹನ್ನೊಂದರಲ್ಲೂ ಕೊಡ್ತಾನೆ.
Kuja most dangerous. ಇಡೀ ಜೀವನದ ಭವಿಷ್ಯನೇ ಹಾಳು ಮಾಡೋದಲ್ದೇ ಹನ್ನೆರಡನೇ ಮನೆ ನೋಡ್ತಾನೆ, ಪ್ಲಸ್ ನಿಮ್ಮನ್ನು ನೋಡ್ತಾನೆ. Most dangerous. ಇಲ್ಲಿ ಎಲ್ಲಾನು ಹಾಳು ಮಾಡ್ತಾನೆ ಕುಜ. ನೋಡಿ, ಆರು ಒಂಬತ್ತು ಹನ್ನೆರಡು ಒಂದು ಭಾವ ಹಾಳು ಮಾಡಿದರೆ, ಶನಿ ನೋಡಿ ಇಲ್ಲಿ ನಿಮ್ಮ ಹತ್ತನೇ ಭಾವ ಹಾಳು ಮಾಡ್ತಾನೆ, ಪ್ಲಸ್ ಎರಡನೇ ಭಾವ ಹಾಳು ಮಾಡ್ತಾನೆ, ಪ್ಲಸ್ ಐದನೇ ಭಾವ ಹಾಳು ಮಾಡ್ತಾನೆ. ನೋಡಿ, ಆರನೇ ಮನೆ ಸ್ವಾಮಿ ಅಷ್ಟಮ ಶನಿ ಬಹಳ ಒಳ್ಳೆಯವರಲ್ಲ ಸರ್, ಅರ್ಥ ಮಾಡ್ಕೊಳ್ಳಿ ನಾನು ಹೇಳೋದನ್ನ. ಬನ್ನಿ, ದಾಂಪತ್ಯ ಹೇಗಿದೆ ನೋಡೋಣ. ಒಂದನೇ ಭಾವದ ಸ್ವಾಮಿ ಚಂದ್ರ ಮೂರನೇ ಮನೆಯಲ್ಲಿದ್ದಾನೆ. ಐದನೇ ಮನೆ ಸ್ವಾಮಿ ಕುಜ ಅಂಗಾರಿಕ ದೋಷ ಜನರೇಟ್ ಮಾಡಿದ್ದಾನೆ. ಏಳನೇ ಭಾವದ ಸ್ವಾಮಿ ಶನಿ ನಾಲ್ಕರಲ್ಲಿ ಉಚ್ಚ ಆಗಿದ್ದಾನೆ. ಒಂಬತ್ತನೇ ಭಾವದ ಸ್ವಾಮಿ ಯಾರು? ಗುರು ಐದರಲ್ಲಿದ್ದಾನೆ. ಬಟ್ ನೀಚ ಭಂಗ ಆಗಿದೆ ಬುಧಂದು. ಸ್ವಲ್ಪ ಮದುವೆ ಆದ್ಮೇಲೆ ಏನಾದರೂ ಸ್ವಲ್ಪ ಜೀವನ ಸುಧಾರಿಸ್ಬೋದು. ಹಾಂ, ಮದುವೆ ಆದಮೇಲೆ ಜೀವನ ಸುಧಾರಿಸ್ಬೋದು, ಇದನ್ನು ಮಾತ್ರ ಗ್ಯಾರಂಟಿ ಕೊಡಬಲ್ಲೆ. ಇದನ್ನು ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಕೊಡಬಲ್ಲೆ. ಮದುವೆ ಆದಮೇಲೆ ಜೀವನ ಹಂಡ್ರೆಡ್ ಪರ್ಸೆಂಟ್ ಸುಧಾರಿಸುತ್ತೆ, ಅದರಲ್ಲಿ ಯಾವುದೇ ಸಂಶಯ ಬೇಡ. ಎಜುಕೇಷನ್, ಐದನೇ ಮನೆ ಸ್ವಾಮಿ ಸೂರ್ಯ ಹನ್ನೊಂದರಲ್ಲಿದ್ದಾನೆ, ಒಂದನೇ ಮನೆ ಸ್ವಾಮಿ ಏಳರಲ್ಲಿದ್ದಾನೆ. ಬಟ್ ರಾಹುಕೇತು ಯುತಿಯಾಗಿದ್ದಾರೆ. ಒಂಬತ್ತರಲ್ಲಿ ಶುಕ್ರ ಇದ್ದಾನೆ. ಸ್ವಲ್ಪ ಕಷ್ಟ ಸರ್, ಏರಾಪೇರಿ ಆಗುತ್ತೆ. ಒಂದ್ಸಲ ಹೋಗ್ತಾನೆ, ಒಂದ್ಸಲ ಬಿಡ್ತಾನೆ, ಒಂದ್ಸಲ ಚೆನ್ನಾಗಿ ಸ್ಟಡಿ ಮಾಡ್ತಾನೆ, ಒಂದ್ಸಲ ಬಿಟ್ಬಿಡ್ತಾನೆ. ಈ ರೀತಿ ಆಗೋದು ಬೇಡ. ಕೆಲಸದಲ್ಲಿ ಶುಕ್ರ ಚೆನ್ನಾಗಿದ್ದಾನೆ, ಗುರು ಚೆನ್ನಾಗಿದ್ದಾನೆ, ನೋ ಪ್ರಾಬ್ಲಮ್. ಆದರೂ ಹತ್ತನೇ ಮನೆ ಸ್ವಾಮಿ ಕುಜ ಅಂಗಾರಿಕ ದೋಷ ಜನರೇಟ್ ಮಾಡಿದ್ದಾನೆ. ಆದರೂ ಕಷ್ಟನೇ ಸರ್. ನೀವು ಶಾಂತಿ ಮಾಡುವವರೆಗೂ ನಾನೇನು ಹೇಳಲ್ಲ ಸರ್, ಕ್ಷಮಿಸ್ಬೇಕು. ರಾಹು ದಶೆ ಒಳ್ಳೇದಿಲ್ಲ, ಈಗ ಟೈಮ್ ಸರಿ ಇಲ್ಲ. ನಾವು ಒಂದೇ ಹೇಳೋದು ನಿಮಗೆ, ಗುರುನ ಬಿಟ್ಟು ಉಳಿದ ಎಂಟೂ ಗ್ರಹಗಳ ಶಾಂತಿ ಆಗಬೇಕು, ಆಕಳ ದಾನ ಮಾಡ್ಕೋಬೇಕು. ಗುರುನ ಬಿಟ್ಟು ಉಳಿದ ಎಂಟೂ ಗ್ರಹಗಳ ಶಾಂತಿ ಆಗಬೇಕು, ಪ್ಲಸ್ ಆಕಳ ದಾನ ಆಗಬೇಕು. ಈ ರೀತಿ ಏನಾದ್ರು ಮಾಡಿದರೆ ಒಂದು ಸ್ವಲ್ಪ ರಿಲ್ಯಾಕ್ಸೇಷನ್ ಸಿಗ್ಬೋದು ಅಂತ ಹೇಳ್ತಾ ಈ ಜಾತಕದ ವಿಶ್ಲೇಷಣೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.